ಕೂತ್ಕೊಂಬಿಡಿ, ಕೂತ್ಕೊಂಬಿಡಿ, ಕೂತ್ಕೊಂಡೆ ಮಾತಾಡಿ,
ಆ, ಸ-
ಮಾತಾಡಿ.
ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಆ, ಈ ಹಿಂದೆ ಒಂದು ನಾವು ಸಾಂಗ್ಸ್ ಎಲ್ಲ ರಿಲೀಸ್ ಮಾಡಿದ್ವಿ, ಆಡಿಯೋ ರಿಲೀಸ್ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ನ ಲಿರಿಕಲ್ ವಿಡಿಯೋ ಮತ್ತೆ ಫುಲ್ ವಿಡಿಯೋ ಕೂಡ ತೋರಿಸಿದ್ವಿ. ಅವತ್ತೇ ಹೇಳಿದ್ವಿ ನೆಕ್ಸ್ಟ್ ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಟೀಸರ್ ಲಾಂಚ್ ಮಾಡೋಣ ಅಂತ. ಸೊ ಅದೇ ರೀತಿ ಇವತ್ತೊಂದು ಟೀಸರ್ ಲಾಂಚ್ ಮಾಡಿದೀವಿ, ನೀವೆಲ್ಲ ನೋಡಿದಿರಿ. ಸೊ ಇನ್ನೊಂದು ಎರಡು ಮೂರು ಮೀಟ್ ಅಲ್ಲಿ ಒಂದು ಟ್ರೈಲರ್ ಮತ್ತೆ ಇನ್ನೊಂದು ಸಾಂಗ್ ಇದೆ, ಮೂರು ಸಾಂಗ್ ಇದೆ, ಅದರಲ್ಲಿ ಇನ್ನೊಂದು ಸಾಂಗ್ ಇನ್ನೊಂದ್ಸರಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೀವಿ. ಹ್ಮ್.
ಟ್ರೈಲರ್ಗೂ ಸಿಂಹ ಗುಹೆಗೂ ವ್ಯತ್ಯಾಸ ಇದೆ.
ಸರ್, ಸಿಂಹ ಗುಹೆಯಲ್ಲಿ ಏನ್ ನಡೆಯುತ್ತೆ ಅನ್ನೋದು ಅದು ಟ್ರೈಲರ್ ಅಲ್ಲಿ ನೀವು ನೋಡಿದ್ರಿ ಒಂದಷ್ಟು.
ಇಲ್ಲಿ ಕೋಇನ್ಸಿಡೆನ್ಸ್ ಅನ್ಸ್ತು, ಏನಾರ ಇದೆಯಾ?
ಯಾವಾಗ ಶುರುವಾಗಿದ್ದು?
ಮುಂಚೆ ತಾನೇ ಶೂಟ್ ಮಾಡಿದ್ದ ಹೇಗೆ?
ಸರ್, ಸೆನ್ಸಾರ್ ಆಗೇ ಒನ್ ಇಯರ್ ಆಯ್ತು.
ಹ್ಮ್
ಸೊ ಹಿಂದೆನೆ ಶೂಟ್ ಮಾಡಿದ್ವಿ. ಸೊ ಆಕಸ್ಮಿಕ ಅಂತಿರಲ್ಲ, ಆ ಥರ ಒಂದಷ್ಟು ನೀವು ಹೇಳಂಗೆ.
ನಮಗೆ ಹಾಸನವರು.
ಅಲ್ಲ ಅಲ್ಲ ನಿಮ್ಮ ಸಿನಿಮಾ ಕತೆನ ಬೇರೆಯವ್ರು ಯಾರೋ ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅನ್ಸುತ್ತೆ.
ಬಟ್ ಟ್ರೈಲರ್ ಮಾತ್ರ ಈಗ ಕಟ್ ಮಾಡಿರೋದಲ್ವಾ?
ಏನ್ ಸರ್
ನಿಮ್ ಸಿನಿಮಾ ಕತೆನ ಯಾರೋ ಬೇರೆಯವ್ರು ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅನ್ಸುತ್ತೆ.
ಇರುವುದೇನೆ ಸರ್, ನಾವು ನಮ್ಮ ಚಿತ್ರ ನಾವು ಆಗ್ಲೇ ಮಾಡಿದ್ದೀವಿ. ಈಗ ಆಲ್ರೆಡಿ ಒನ್ ಇಯರ್ ಆಗಿದೆ ಸೆನ್ಸಾರ್ ಆಗಿ ಕೂಡ. ಸಿನಿಮಾದಲ್ಲಿರೋ ಕಂಟೆಂಟ್ ಈಗ ನೋಡ್ತಿದ್ರೆ ಒಂದಷ್ಟು ನಮ್ಮ ಕಥೆನ ಯಾರು ಕದ್ರು ಅನ್ನೋ ತರ ನಮ್ಗೆ ಅನಿಸ್ತಿದೆ.
ನಿಮ್ ಸಿನಿಮಾದಲ್ಲಿ
ಅಲ್ಲ, ನಿಮ್ಮ ಸಿನಿಮಾದ ಕತೆ ರಿಯಲ್ ಕಾಲ್ಪನಿಕನ?
ನಮ್ಮ ಸಿನಿಮಾ ಕತೆ ಕಾಲ್ಪನಿಕ. ನಾನು ಲಾಸ್ಟ್ ಇದ್ರಲ್ಲೂ ಹೇಳಿದ್ವಿ, ಕಾಲ್ಪನಿಕ ಕತೆ. ಯಾವುದೇ ಒಂದು ಇನ್ಸ್ಪಿರೇಷನ್ ಆಗ್ಲಿ, ಯಾರೊಬ್ಬರ ಮೇಲೂ ಒಂದು ರಿಯಲ್ ಸ್ಟೋರಿ ಇನ್ಸಿಡೆಂಟ್ಸ್ ಆಗ್ಲಿ ಇಟ್ಕೊಂಡು ನಾವು ಮಾಡಿಲ್ಲ. ಸೊ ಅದು ನಮ್ಮ ಕಲ್ಪನೆಗೆ ಬಂದಿದೆ, ನಾನು ಮಾಡಿದ್ದೀನಿ ಕತೆನ. ಆ ಕತೆ ತರ ಒಂದಷ್ಟು ಹೊರಗಡೆ ನಡೀತಿದೆ ಅಂತ ಅಂದಾಗ ಅದಕ್ಕೆ ನಾವು ಏನ್ ಹೇಳೋದು ಗೊತ್ತಿಲ್ಲ.
ನಿಮ್ ಸಿನಿಮಾದ ಹೀರೋ
ಅಲ್ಲ, ಅದರಲ್ಲಿ ಕೋಟ್
ಹಾ,
ಎಷ್ಟು ವಿಡಿಯೋಗಳು ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಅದೇ ತರ ಖಯಾಲಿನ?
ಖಂಡಿತ ಅದನ್ನ ನೀವು ಸಿನಿಮಾದಲ್ಲೇ ನೋಡಿದ್ರೆ ಚೆನ್ನಾಗಿ. ಇಲ್ಲಿ ರಿವೀಲ್ ಮಾಡಿದ್ರೆ ಅದಕ್ಕೆ ಅಷ್ಟು ಇದಿರಲ್ಲ. ಸೊ ಆ ಪಾಯಿಂಟ್ ಬಂದು ವಿಡಿಯೋ ಮಾಡ್ತಾರೆ ನಿಜ.
ಹ್ಮ್
ಸೊ ಏನಕ್ಕೆ ಮಾಡ್ತಾರೆ, ಹೇಗ್ ಮಾಡ್ತಾರೆ ಅದೆಲ್ಲ ನೀವು ಸಿನಿಮಾದಲ್ಲೇ.
ಹೀರೋ ಪ್ರತಿಷ್ಠಿತ.
ಅಲ್ಲ, ಟೀಸರ್ ಅಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ನ ಮೇಂಟೈನ್ ಮೆನ್ಷನ್ ಮಾಡಿದಿರಲ್ಲ, ಟೂ ಹಂಡ್ರೆಡ್ ಪ್ಲಸ್ ಅಂತ.
ಹೌದು
ಸೊ ಅದು ಒಂಥರ ಕಾಕತಾಳೀಯ ಮ್ಯಾಚ್ ಆಗ್ತಾ ಇದೆ, ಅದಕ್ಕೆ ಕೇಳಿ.
ಹಾ.
ಸರ್, ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ನೀವು ನೋಡಿದ್ರಿ ಇತ್ತು, ನಾವು ಸುಮ್ಮನೆ ಹಾಕಿಲ್ಲ. ಅಲ್ಲಿ ನೀವು ನೋಡಿದ್ರಿ ಆ ಬೆಡ್ ಶೀಟ್ ಬೆಡ್ ಎತ್ತಿದಾಗ ಅದ್ರ ಕೆಳಗಡೆ ಒಂದಷ್ಟು ನಿಮಗೆ ಫೋಟೋಸ್ ಕೂಡ ಕಾಣಿಸ್ತಿದೆ. ಸೊ ಹಾಗಾಗಿ ಅದನ್ನ ಕಾಕತಾಳೀಯವಾಗಿ ನಾನು ಹೇಳ್ತಾ ಇಲ್ಲ, ಅಲ್ಲ ಅಂದ್ರೆ ಏನೋ ಸುಮ್ಮನೆ ಹೇಳ್ಬೇಕು ಅಂತಾನು ಹೇಳಿಲ್ಲ. ಅಲ್ಲಿ ಅಲ್ಲೇ ತೋರಿಸಿದ್ವಿ ಕೂಡ ಟೀಸರ್ ಅಲ್ಲೇ.